ಕೆಲ ಅಮಾಯಕ ಆಟೋ ಡ್ರೈವರ್ಗಳನ್ನ ಎತ್ಕಟ್ಟಿ ಅವ್ರ ಕೈಲಿ ವಿಡಿಯೋ ಮಾಡಿಸಿ ಇವರು ಮೀಸೆ ತಿರ್ಕೊಳೋದು. ಏಯ್ ಸೋಮಶೇಖರ, ನಿನ್ನ ಮೇಲೆ ಎಷ್ಟು ಆರೋಪ ಇಲ್ಲ, ಯೂನಿಯನ್ ಮಾಡಿ ಮನೆ ಕಟ್ಕೊಂಡೆ ಅಂತ ನಿನ್ನ ಮೇಲೆ ನಿನ್ನವರೇ ಆರೋಪ ಮಾಡಿದ್ರು. ಏಯ್, ನಿನ್ನ ಮೇಲೆ ಎಫ್ ಐ ಆರ್ ಆಗುತ್ತೆ. ಯಾವ ನೈತಿಕತೆ ಇದೆಯಾ ನಿನ್ಗೆ ಸೋಮಶೇಖರ? ಈ ಆಟೋ ಅಸೋಸಿಯೇಷನ್ ಲೀಡರ್ ಹೇಳ್ಕೊಂಡು ನೀವು ನಡೆಸಿರೋ ಅಂತ ಹವಾಲ ಹಗರಣ ಇದೆಯಲ್ಲ, ಈ ಸೇಟುಗಳ ಜೊತೆ ಸೇರ್ಕೊಂಡು, ನನ್ನ ಟಾರ್ಗೆಟ್ ಅವರಲ್ಲ, ನನ್ನ ಟಾರ್ಗೆಟ್ ಸೇಟುಗಳು. ಆ ಆಟೋದವರು ಲೋನ್ ತಗೊಂಡು ಜೀವನ ಮಾಡ್ತಾರೆ, ಅವ್ರ ಬಾಯಿಗೆ ಮಣ್ಣಾಗಕ್ಕೆ ಇಂಥ ಎತ್ಕಟ್ಟ ಕೆಲಸ ನೀವು ಮಾಡ್ತಿರಲ್ಲ. ನನಗೆ ಬಡಬಾಯಿ ಆಟೋ ಡ್ರೈವರ್ ಟಾರ್ಗೆಟ್ ಖಂಡಿತ ಅಲ್ಲ, ಅವ್ರ ಬಗ್ಗೆ ಕರುಣೆ ಇದೆ. ಆಟೋದವ್ರದ್ದು ಏನೂ ತಪ್ಪಿಲ್ಲ ಪಾಪ. ಡಿಲೀಟ್ ಮಾಡಕ್ಕೆ ಅಧ್ಯಕ್ಷ ಹೇಳ್ದ ಅಂತಂದ್ರೆ ವಿಡಿಯೋ ಮಾಡಕ್ಕೂ ಅಧ್ಯಕ್ಷನ ಹೇಳಿರ್ಬೇಕಲ್ಲ. ನಿಮ್ ಬುಡಕ್ಕೆ ಬರುತ್ತೆ. ಆಮೇಲೆ ಎಲ್ಲ ಮಾಹಿತಿ ಕೊಟ್ಟಿರೋರು ಆಟೋದವ್ರೆ. ಎತ್ಕೊಳಕ್ಕೆ ನೀವೆಲ್ಲ ಲೀಡ್ರು, ಎತ್ಕೊಟ್ಟೋ ಲೀಡ್ರುಗಳು. ಈ ಆಟೋ ಲೀಡರ್ಗಳ ಮಾತು ಕೇಳ್ಕೊಂಡು ನೀವು ನಿಮ್ಮ ಲೈಫನ್ನ ಹಾಳು ಮಾಡ್ಕೊಂಬೇಡಿ. ನಿಮ್ಮ ಮೇಲೆ ನನಗೆ ಯಾವುದೂ ದ್ವೇಷ ಇಲ್ಲ, ಕೋಪನೂ ಇಲ್ಲ. ನನ್ನ ವಿಚಾರಕ್ಕೆ ಬಂದ್ರೆ ಪರವಾಗಿಲ್ಲ, ಫ್ಯಾಮಿಲಿ ವಿಚಾರಕ್ಕೆ ಬಂದ್ರೆ ನಾನು ಏನು ಅಂತ ತೋರಿಸ್ಬೇಕಾಗತ್ತೆ. ನಿನ್ನೆ ಈ ಆಟೋ ಅಸೋಸಿಯೇಷನ್ ಅಧ್ಯಕ್ಷ ಅಂತ ಹೇಳ್ಕೊಂಡು ಆ ಸೋಮಶೇಖರ ಅಂತ ಒಬ್ಬ ಮಾತಾಡಿದ್ದಾನೆ. ಇವರುಗಳ ಕೆಲಸ ಏನು ಅಂತಂದ್ರೆ, ಪಾಪ ಕೆಲ ಅಮಾಯಕ ಆಟೋ ಡ್ರೈವರ್ಗಳನ್ನ ಎತ್ಕಟ್ಟಿ ಅವ್ರ ಕೈಲಿ ವಿಡಿಯೋ ಮಾಡಿಸಿ ಇವರು ಮೀಸೆ ತಿರ್ಕೊಳೋದು. ಏಯ್ ಸೋಮಶೇಖರ, ನಿನ್ನ ಮೇಲೆ ಎಷ್ಟು ಆರೋಪ ಇಲ್ಲ ಹೇಳು. ಯೂನಿಯನ್ ಮಾಡಿ ಮನೆ ಕಟ್ಕೊಂಡೆ ಅಂತ ನಿನ್ನ ಮೇಲೆ ನಿನ್ನವರೇ ಆರೋಪ ಮಾಡಿದ್ರು, ವಿಡಿಯೋಗಳು ಮಾಡಿದ್ರು, ನೀನು ವಿಡಿಯೋಗಳು ಮಾಡಿದೆ. ಯಾವ ನೈತಿಕತೆ ಇದೆಯಾ ನಿನಗೆ Somashekara? Coming to point, R T O ಒಂದು ಸಾವಿರಕ್ಕೂ ಹೆಚ್ಚು ಎಫ್ ಐ ಆರ್ ಹಾಕಿದೆ. ಬಿಡು, ನನ್ನನ್ನು ಬೈದಿದ್ದಕ್ಕೆ ಅಲ್ಲೋಗಿ ನಾನು ಎಫ್ ಐ ಆರ್ ಮಾಡಿಸ್ದೆ, ಅದಕ್ಕೊಂದು ಲಿಮಿಟ್ ಇತ್ತು, ಲಿಮಿಟ್ ಕ್ರಾಸ್ ಮಾಡಿದ್ರು. ಈಗೇನು ಹೇಳ್ತಾ ಇದೆಯಾ? ಓ ಏನೋ ಏನೋ ಅವಂದು ಬಾಯಿ ಬಡ್ಕ. ಏಯ್, ನಿನ್ನ ಮೇಲೆ ಎಫ್ ಐ ಆರ್ ಆಗುತ್ತೆ ಏನಕ್ಕೆ ಅಂತ ಕೇಳು. ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲ, ಅಲ್ಲಿ ಗಿವ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಟು you. ನಿಮ್ಮಂಥವ್ರು ಅಸೋಸಿಯೇಷನ್ ಏನೋ ಈ ಆಟೋ ಅಸೋಸಿಯೇಷನ್ ಲೀಡರ್ ಹೇಳ್ಕೊಂಡು ನೀವು ನಡೆಸಿರೋ ಅಂತ ಹವಾಲ ಹಗರಣ ಇದೆಯಲ್ಲ, ಈ ಸೇಟುಗಳ ಜೊತೆ ಸೇರ್ಕೊಂಡು, the matter has gone to C B I. Okay, ಒಂದು ಬುಕ್ ಇದೆ ಇಲ್ಲಿ, ಓಕೆ, ಓದ್ ನೋಡ್ಕೋ. Grow through what you go through. Okay, ಈ ಬುಕ್ ಹೆಸರು. ನೀನೇ ಅನ್ಕೊಂಡಿದ್ಯಾ ನನಗೆ ಬಡಪಾಯಿ ಆಟೋ ಡ್ರೈವರ್ ಟಾರ್ಗೆಟಾ? ಖಂಡಿತ ಅಲ್ಲ, ಅವ್ರ ಬಗ್ಗೆ ಕರುಣೆ ಇದೆ ಅಲ್ರೋ. ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಕೊಡ್ತೀನಿ ನಿಂಗೆ. ಒಂದು ಆಟೋ ಬೆಲೆ ಮೂರು ಲಕ್ಷದ ಐವತ್ತು ಸಾವಿರ.
ನೀವೇ ಹೇಳ್ಕೊಳೋ ಪ್ರಕಾರ ನಿಮ್ಗೆ ಯಾರೂ ಫೈನಾನ್ಸ್ ಕೊಡಲ್ಲ, ಬ್ಯಾಂಕಲ್ಲಿ ಲೋನ್ ಕೊಡಲ್ಲ. ಪಾಪ ಆ ಆಟೋದವರು ಲೋನ್ ತಗೊಂಡು ಜೀವನ ಮಾಡ್ತಾರೆ, ಅವ್ರ ಬಾಯಿಗೆ ಮಣ್ಣು ಹಾಕೋಕ್ಕೆ ಇಂಥ ಎತ್ಕಟ್ಟ ಕೆಲಸ ಎಲ್ಲ ನೀವು ಮಾಡ್ತಿರಲ್ಲ. ಆ್ಯಕ್ಚುಲಿ ನನ್ನ ಟಾರ್ಗೆಟ್ ಅವರಲ್ಲ, ನನ್ನ ಟಾರ್ಗೆಟು ಸೇಟುಗಳು. ಓಕೆ, ಯಾಕೆ ಅಂತ ಕೇಳ್ತೀಯಾ? ಒಂದು ಆಟೋ ಬೆಲೆ ಮೂರುವರೆ ಲಕ್ಷ, ಇಪ್ಪತ್ತು ಲಕ್ಷ ಅಕ್ರಮ ಆಟೋಗೆ ಫಂಡಿಂಗ್ ಆಗಿದೆ ಅಂತಂದ್ರೆ ಕ್ಯಾಲ್ಕುಲೇಷನ್ ಮಾಡು. ಮೂರುವರೆ ಲಕ್ಷ ಇಂಟು ಮೂರುವರೆ ಲಕ್ಷ ಒಂದು ಆಟೋ ಬೆಲೆ ಇಂಟು ಇಪ್ಪತ್ತು ಲಕ್ಷ ಆಟೋ ಅಂತಂದ್ರೆ ಎಷ್ಟಾಯ್ತು ಗೊತ್ತಾ? ಎಪ್ಪತ್ತು ಸಾವಿರ ಕೋಟಿ. ಡೆಲ್ಲಿ ಸರ್ಕಾರದ ಬಜೆಟ್, ಒಂದು ವರ್ಷದ ಡೆಲ್ಲಿ ಸರ್ಕಾರದ ಬಜೆಟ್ ಎಪ್ಪತ್ತು ಸಾವಿರ ಕೋಟಿ. ಎಪ್ಪತ್ತು ಸಾವಿರ ಕೋಟಿ ಬೆಲೆ ಬಾಳುವ ಕ್ಯಾಶ್ ಸೇಟುಗಳಿಂದ, ಸೇಟುಗಳ ಹತ್ರ ಇಂದ ಆಟೋದವರಿಗೆ ಫಂಡಿಂಗ್ ಆಗಿದೆ. ಆಟೋದವ್ರದ್ದು ಏನೂ ತಪ್ಪಿಲ್ಲ ಪಾಪ. ಅವ್ರು ಪಾಪ ಬ್ಯಾಂಕಲ್ಲಿ ಕೊಡಲ್ಲ, ಕೋಆಪರೇಟಿವ್ ಕೊಡಲ್ಲ, ಪಾಪ ಏನ್ ಮಾಡ್ತಾರೆ, ಹೋಗಿ ತಗೊಂಬರ್ತಾರೆ. ಅವ್ರದ್ದೇನು ತಪ್ಪಲ್ಲ, I stand with them. But ಸಮಸ್ಯೆ ಏನು ಅಂತಂದ್ರೆ, ಈ ಎಪ್ಪತ್ತು ಸಾವಿರ ಕೋಟಿನ ಹವಾಲಾ ಮುಖಾಂತರ ಯಾರ್ಯಾರ ಹತ್ರ ಯಾರ್ಯಾರು ಕೊಟ್ಟವರೋ ಗೊತ್ತಿಲ್ಲ, ಯಾವ್ಯಾವ ಮಂತ್ರಿಗಳು ಕೊಟ್ಟವನೋ, ಯಾವ್ಯಾವ ಮಿನಿಸ್ಟರ್ ಕೊಟ್ಟವನೋ, ಯಾವ ಎಮ್ ಎಲ್ ಎ ಕೊಟ್ಟವನೋ ಈ ಸೆಟುಗಳ ಕೈಗೆ ಫಂಡಿಂಗ್ ಮಾಡಿಗೆ ಗೊತ್ತಿಲ್ಲ. ಬಟ್ ಮಾಡಿರೋದು ಅಂತ ಆಸ್ ಪರ್ ಏನೋ Prevention of Money Laundering Act ನಲವತ್ತೊಂಬತ್ತು ಸಾವಿರ ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನ್ ಆಗಬಾರ್ದು, ಇಲ್ಲ ಆಗಿದೆ. ಓಕೆ, ಒಂದೊಂದು ಆಟೋಗೆ ಮೂರುವರೆ ಲಕ್ಷ ಅಂತಂದ್ರೆ ಇಪ್ಪತ್ತು ಲಕ್ಷ ಆಟೋಗೆ, ಅಂದಾಜು ಇಪ್ಪತ್ತು ಲಕ್ಷ ಆಟೋ ಅಂದ್ಕೊಂಡ್ರೆ ಎಪ್ಪತ್ತು ಸಾವಿರ ಕೋಟಿ ಬೆಂಗಳೂರಲ್ಲಿ ಆಟೋಗಳ invest. That's equal to one year budget of Delhi. ನಿಮ್ಮವರೇ ಸೇಟುಗಳ ಡೀಟೇಲ್ಸ್ ಅನ್ನ, ಲೊಕೇಶನ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. The matter has gone to C B I. ಈ ಕೊಟ್ಟಿರೋ ಏನೋ ಸೇಟುಗಳು ಖಂಡಿತವಾಗಿ ಸಿ ಬಿ ಐ ಅರೆಸ್ಟ್ ಮಾಡ್ತಾರೆ, ಇ ಡಿ ಅರೆಸ್ಟ್ ಮಾಡ್ತಾರೆ under Prevention of Money Laundering Act. ಅದ್ರಲ್ಲಿ ಏನು ಡೌಟೇ ಇಟ್ಕೊಳಕ್ ಹೋಗ್ಬೇಡ. ಕಾರಣ ಯಾಕೆ ಅಂತಂತಂದ್ರೆ, ಇವ್ರುಗಳಿಂದ, ಈ ಸೇಟುಗಳಿಂದ ಬಂಡವಾಳ ಹಾಕ್ದವ್ರು ಯಾರು ಅದನ್ನ ತನಿಖೆ ಆಗೇ ಆಗುತ್ತೆ. ನಮಗೆ ಯಾವುದೇ ಕಾರಣಕ್ಕೂ ಆಟೋ ಡ್ರೈವರ್ ಅವ್ರನ್ನ ಎತ್ಕಟ್ಟಕ್ಕೂ ಹೋಗ್ಬೇಡ. ನಿಮ್ಮಂಥವ್ರು ಎತ್ಕಟ್ಟಿನಿ, ಅವ್ರ ಕೆಟ್ಟ ಕೆಟ್ಟದಾಗ ವಿಡಿಯೋ ಮಾಡಾಕಿ ಎಫ್ ಐ ಆರ್ ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಬುದ್ಧಿ ಬಂದಿಲ್ವೇನೋ? ಇನ್ನೂ ಬುದ್ಧಿ ಬಂದಿಲ್ವಾ? ನೀನು ಅಸೋಸಿಯೇಷನ್ ಲೀಡರ್ ಆಗಿ ಮನೆ ಕಟ್ಕೊಂಡೆ ಅಂತ ಮನೆ ಕಟ್ಕೊಂಡೆ, ನಿಮ್ಮವರೇ ವಿಡಿಯೋಗಳು ಮಾಡಿ ಸಾ ನೂರಾರು ವಿಡಿಯೋ ಮಾಡಿ ನೀನು ಕಿತ್ತಾಡ್ಕೊಂಡು ನೋಡಿ ನೋಡಿ ಸಾಕಾಗೋಯ್ತು. ಒಬ್ಬ ಯೂನಿಯನ್ ಲೀಡರ್ಗಳಾಗಿ ನೀವುಗಳು ಈ ಸೇಟುಗಳ ಹತ್ರ ಸೇಟುಗಳ ಹತ್ರ ಹವಾಲಾ ದುಡ್ಡನ್ನು ತಗೊಂಬಂದು ಈ ಆಟೋದವ್ರು ಕೊಡ್ಸೋದ್ ಬದಲು ಒಂದು ಸಣ್ಣ ಕೆಲಸ ಮಾಡ್ಬೋದಾಗಿತ್ತಲ್ಲ. ಇಪ್ಪತ್ತು ಲಕ್ಷ ಆಟೋ ಡ್ರೈವರ್ಗಳು ಒಂದೊಂದು ಸಾವಿರ ರೂಪಾಯಿ ಹಾಕಿ ಇದ್ರೆ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಬೋದಾಗಿತ್ತು. ಮಾಡ್ದಾ? ನಿಮ್ಮಂಥವ್ರು ಮಾಡಿಸಿದ್ರ? ಅದು ಯಾರೋ ಅವನು ಏನೋ ಪೀಸ್ ಆಟೋ ರಘು ಅಂತೆ, ನೀನಂತೆ, ಎಲ್ಲ ನೀವು ಹೇಳ್ಕೊಳಕ್ಕೆ ಎಲ್ಲ ಲೀಡರ್ಗಳು ನೀವು ಮಾಡಿದ್ದೆಲ್ಲ ಸೇಟುಗಳನ್ನ ಬೆಳೆಸಿದ್ದು. Do you know Prevention of Money Laundering Act ಸೇಟುಗಳು ಒಂದ್ರ ಮೇಲೇನೆ ಅಲ್ಲ, ಕೊಡಿಸಿದವ್ರ ಮೇಲೆ ಕೂಡ ಬೀಳುತ್ತೆ ಈಗ. It's already filed. ನೀನೇ ಅನ್ಕೊಂಡಿದ್ಯಾ?
ನೀನೇನ ಅನ್ಕೊಂಡಿಯಾ ಅನ್ಕೊಂಡಿದ್ಯಾ ಆ ಆಟೋದವ್ರನ್ನ ಎತ್ಕಟ್ಟಿ? We are working very legally, okay? ಇದಕ್ಕೆ ಬೇಕಾದಂತ ಎಲ್ಲಾ ಪುರಾವೆಗಳನ್ನ ನಿಮ್ಮ ಆಟೋ ಡ್ರೈವರ್ಸ್ ನನ್ನ ಕೈಗೆ ತಂದು ಕೊಟ್ಟಿದ್ದಾರೆ, ಬೇರೆ ಏನೂ ಇಲ್ಲ. My team of autodrivers ನಿಮ್ಮ ಆಟೋದಲ್ಲೇ ಇದ್ದಾರೆ, ಓಕೆ? ಈ ಮಾಹಿತಿ ಎಲ್ಲ ಕೊಟ್ಟಿದ್ದು ಅವರೇನೆ, ಓಕೆ? ನಮ್ಮ ಟಾರ್ಗೆಟು ಬಡ ಆಟೋ ಡ್ರೈವರ್ಸ್ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಓಕೆ? ಆ ಆಟೋ ಡ್ರೈವರ್ಗಳಿಗೆ ಗ್ರೂಪ್ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀನಿ ಅಂತ ಕಮಿಷನ್ ಹೊಡೆದವರು, ಪರ್ಮಿಟ್ ಕೊಡಿಸ್ತೀನಿ ಅಂತ ಹೊಸ ಆಟೋಗೆ ಸೇಟು ಕೈಯಲ್ಲಿ ಫೈನಾನ್ಸ್ ಕೊಟ್ಟು ಪರ್ಮಿಟ್ ಕೊಡ್ಸಕ್ಕೆ ಕೈ ಬಿಟ್ಟವರು, ಲೋನ್ ಕೊಡಿಸಿದವರು, ಲೋನ್ ಕೊಡ್ಸೋಕೆ ಕಮಿಷನ್ ಇಸ್ಕೊಂಡವರು, ಹವಾಲಾ ಹವಾಲಾ ದುಡ್ಡು ಆ ಲೋನನ್ನ ಸೇಟುಗಳ ಹತ್ರ ಕೊಡ್ಸೋಕೆ ಕಮಿಷನ್ ಇಸ್ಕೊಂಡವರು, ಆ ಆಟೋ ಲೋನ್ ಕಟ್ಟದಿದ್ದಾಗ ಇದೇ ಪುಡಾರಿ ರೌಡಿಗಳನ್ನ ಬಿಟ್ಟು ಸೀಸ್ ಮಾಡಿ ಅದರ ಕಮಿಷನ್ ತಗೊಂಡವರು, ಕನ್ನಡ ಬಾವುಟನ ಓಕೆ ಕಾನೂನು ಪಾಲನೆ ಮಾಡಕ್ಕಲ್ಲ, ರೌಡಿಸಮ್ ಮಾಡಕ್ಕೆ, ವಸೂಲಿ ಮಾಡಕ್ಕೆ, ಮೀಟರ್ ಹಾಕ್ದಿರ ಯೂಸ್ ಮಾಡಕ್ಕೆ ಮಾಡ್ಕೊಂಡವ್ರು ಅಂತವ್ರು. ಈಗ ಮೇಯ್ನ್ ಆಗಿ ಬಂದಿರೋದು ಅಲ್ಲ, ನೀವೆಲ್ಲ ಏನ್ ಮಾಡ್ತೀರಾ? ಕನ್ನಡ ಪರ ಅಲ್ವಾ? ಕನ್ನಡ ಎಕ್ಸಾಕ್ಟ್ಲಿ. ಮತ್ತೆ ಮತ್ತೆ ಈ ಹಿಂದಿ ಸೆಟುಗಳನ್ನ ಫೈನಾನ್ಸರ್ಗಳನ್ನ ಯಾಕೆ ಬೆಳೆಸಿದ್ರಿ? ಈ ಆಟೋಗಳ ಮೇಲೆ ಇರೋದೆಲ್ಲ ಹಿಂದಿ ಫೈನಾನ್ಸರ್, ಹಿಂದಿ ಸೆಟು ಫೈನಾನ್ಸ್ಗಳಿದೆ ಅಲ್ವಾ, ಯಾಕೆ ಬೆಳೆಸಿದ್ರಿ ಇವ್ರನ್ನೆಲ್ಲ? The matter has gone to C B I. ನೀವೇ ಅನ್ಕೊಂಡಿದ್ಯಾ ಇವ್ರನ್ನ ಎತ್ಕಟ್ಟಿ ನೀನ್ ಸೇಫ್ ಆಗಿದ್ದು, ಆ, ನಿನ್ನ ಆಟ ತೀರ್ಸ್ಕೊಂಡು ನಿಮ್ಮಂತವ್ರು ನಿಮ್ಮಂತವ್ರು ಆ ನಿಮ್ ನಿಮ್ಮ ಕೈ ಕೈಗಳನ್ನ ಪಾಪ ಅವ್ರಿಗೆ ತಲೆಗೆ ಗಲೀಜನ್ನ ಹಾಕಿ. ಒಂದು ಹೇಳ್ಬೇಕು ಅಂದ್ರೆ ಈ ಆಟೋದವರು ಮುಗ್ಧರು, ಸ್ವಲ್ಪ ಹೊರಟಿರ್ಬೋದು, ಬಟ್ ಖಂಡಿತ ಅವ್ರು ಯಾರು ಕೂಡ ನನ್ ತಿಳಿದ ಮಟ್ಟಿಗೆ ಕ್ರಿಮಿನಲ್ಸ್ ಅಂತೂ ಅಲ್ಲ. ಕ್ರಿಮಿನಲ್ಸ್ ಆಗಿದ್ರೆ ಕಳ್ತನ ಮಾಡಿರೋರು, ಅದ್ ಮಾಡಿರೋರು, ಲೋನ್ ತಗೊಂಡು ಆಟ ಯಾಕೆ ಕೊಡಿಸ್ತಾ ಇದ್ರು ಅವರು? ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಬೋದಾಯ್ತಲ್ಲ, ಒಂದೊಂದು ಸಾವಿರ ರೂಪಾಯಿ ಹಾಕಿದ್ರೆ ನಿನ್ನಂತವ್ರು ಯಾರೋ ಪೀಸ್ ಆಟೋರ್ಗು ನೀವೆಲ್ಲ ಬೆಳೆಸಿದ್ದು ಉತ್ತರ ಭಾರತದ ಏನೋ ಸೇಟು, ಹಿಂದೂ ಸೇಟು, ಹಿಂದೂ ಸೇಟು, ಏನೋ ಹಿಂದಿ ಹಿಂದಿ ಸೇಟುಗಳನ್ನ ಕರ್ಕೊಂಬಂದಿಲ್ಲಿ ಇವ್ರ ಪಾಪ ಕೂಲಿ ಮಾಡೋರ್ಗೆ ಕ್ಯಾಶ್ ಅಲ್ಲಿ ಸಾಲ ಕೊಡಿಸಿ. Do you know one thing, Prevention of Money Laundering Act ಅಲ್ಲಿ ಈ ಸೇಟುಗಳು ಕೊಡಿಸಿದವರು ಜೈಲ್ಗೆ ಹೋಗ್ತಾರೆ. ನಾಟ್ ತಗೊಂಡನಲ್ಲ ಆಟೋ ಡ್ರೈವರ್ಗಳೆಲ್ಲ ಪಾಪ, they are receivers. ಅವ್ರು ಬಡ್ಡಿ ಕಟ್ಟಿರ್ತಾರೆ. ಅವ್ರು ಬಡ್ಡಿ ಕಟ್ಟಿಲ್ಲ ಅಂತಂದ್ರೆ ರೌಡಿಗಳನ್ನ ಬಿಟ್ಟು ನೀವು ಏನೋ ಇದೇ ಕೊಡಿಸಿರೋರು ಆ ಆಟೋಗಳನ್ನ ಸೀಸ್ ಮಾಡೋದು ಕೂಡ ಪಾಪ ವಿಡಿಯೋ ಮಾಡ್ಕೊಂಬಂದು ಕೊಟ್ಟವ್ರೆ ಆಟೋದವರು. ಸಿ ಬಿ ಐ ಮತ್ತೆ ಇ ಡಿ ಮೋಸ್ಟ್ಲಿ ನಿನಗೂ ಕೂಡ ನೋಟಿಸ್ ಕೊಡ್ಬೋದು, ಓಕೆ? ಅಥವಾ ನಿನ್ನಂತವ್ರಿಗೆ, ನೀನೇನೋ ಇನ್ವಾಲ್ವ್ಮೆಂಟ್ ಆಗಿರೋ ನಿನಗೂ ಕೂಡ ಖಂಡಿತವಾಗಿ ಸಿ ಬಿ ಐ ಮತ್ತೆ ಇ ಡಿಗೆ ಈ ಮ್ಯಾಟ್ರ್ ಹೋಗಿದೆ. ಕಾರಣ ಇಷ್ಟೇನೆ, ಈ ಆಟೋಗಳಿಗೆ ಕ್ಯಾಶಲ್ಲಿ ಹಾಕಿರುವಂತ ಫಂಡ್ಸ್ ಎಪ್ಪತ್ತು ಸಾವಿರ ಕೋಟಿ ಅಂತಂದ್ರೆ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿರೋ ಸಾವಿರಾರು ಕೋಟ್ಯಾಧೀಶ್ವರ ಲಿಸ್ಟಲ್ಲಿ ಈ ಸೇಟುಗಳು ಕೂಡ ಬರ್ತಾರೆ. ಈ ಸೇಟುಗಳಿಗೆ ಹಣ ಎಲ್ಲಿಂದ ಬಂತು? ಅವ್ರ ಸ್ವಂತ ಹಣನ ಸ್ವಂತ ಹಣ ಆಗಿದ್ರೆ ಬ್ಯಾಂಕ್ ಯಾಕೆ ಮಾಡಬಾರ್ದಾಗಿತ್ತು? ಬ್ಯಾಂಕಿಂದ ನಿಮ್ಗೆ ಯಾಕೆ ಸಾಲ ಕೊಡಬಾರ್ದಾಗಿತ್ತು? ಅದೇ ಇಲ್ಲಿ ಕ್ಯಾಶ್ ಕೊಟ್ಟು ವಸೂಲಿ ಮಾಡೋದ್ ಬದಲು ಒಂದು ಬ್ಯಾಂಕ್ ಮಾಡಿ ಮಾಡ್ಬೋದಾಗಿತ್ತು. ನಮ್ಮ ಸಿಸ್ಟಮಿನ ಹೊರಗಡೆ ಆ ಹಣ ಬರ್ತಾ ಇತ್ತು, ದೇಶಕ್ಕೆ, ದೇಶದ ಆರ್ಥಿಕತೆಗೆ ಲೆಕ್ಕಾಚಾರ ಬರ್ತಾ ಇತ್ತು. ಈ ಕ್ಯಾಶಲ್ಲಿ ನಡೆಯೋದ್ರಿಂದ no tax, no income tax. ಆಮೇಲೆ ಈ ಒಂದು ಎಪ್ಪತ್ತು ಸಾವಿರ ಕೋಟಿ ಏನು ನೀವು ಬಂಡವಾಳ ಹಾಕಿದ್ದಾರೆ ಸೇಟುಗಳು, ಅದು ಸಿಸ್ಟಮ್ ಒಳಗಡೆ ಬರಲ್ಲ. ಆಮೇಲೆ ಅಕ್ರಮ ಅಂಡ್ ಕಾನೂನಿನ ಪ್ರಕಾರ Prevention of Money Laundering Act ಕಾನೂನು ಅಟ್ರಾಕ್ಟ್ ಆಗುತ್ತೆ. ಯಾವ್ದಂತ ಗೊತ್ತಾ? ಅರವಿಂದ್ ಕೇಜ್ರಿವಾಲ್ ಜೈಲ್ಗೆ ಹೋಗಿಲ್ಲ, ಬೇಲೇ ಸಿಗಲ್ಲ, ಕನಿಷ್ಠ ಎರಡು ವರ್ಷ ಬೇಲ್ ಸಿಗಲ್ಲ. ಬೇಕಾದ್ರೆ ನಮ್ಮ ಅಡ್ವೊಕೇಟ್ಸ್ಗಳು, ನಮ್ಮ ಅಡ್ವ ನಮ್ಮ ಅಣ್ತಮ್ಮ ಅಡ್ವೊಕೇಟ್ಸ್ಗಳನ್ನ ಕೇಳಿ ನೋಡು. ಓಕೆ, ಆಮೇಲೆ ವಿರೋಧಿನ ಆಯ್ಕೆ ಮಾಡ್ಕೊಳಕ್ ಮುಂಚೆ ಪಾಪ ನನ್ನ ಮೇಲೆ ನಾನು ಯಾವುದೋ ಒಂದು ವಿಡಿಯೋ ಮಾಡಾಕ್ದೆ, ಅದು ಅಲ್ಲಿಗೆ ನಿಲ್ತಾ ಇತ್ತು. ನಿನ್ನಂತ ನಿನ್ನಂತ ಕಚಡಗಳು ಈ ಪಾಪ ಈ ಆಟೋ ಡ್ರೈವರ್ಸ್ಗಳನ್ನ ಎತ್ಕಟ್ಟಿ ಅವ್ರ ಕೈಲಿ ಕೆಟ್ಟ ಕೆಟ್ಟದಾಗ ವಿಡಿಯೋ ಮಾಡಿಸಿ ಇದನ್ನ ಬೆಳೆಸ್ಕೊಂಬಂದ್ವಿ. ಒಂದು ವಿಡಿಯೋಗೆ ನಿಂತೋಗ್ತಾ ಇತ್ತು, ನಾನು ಮರ್ತೋಗ್ತಾ ಇದ್ದೆ, ನನಗೂ ಬೇಜಾನ್ ಕೆಲಸ ಇದೆ. ಈಗ ನೀವು ನೀವು ನೀವುಗಳು ಈ ಈ ಯೂನಿಯನ್ ಲೀಡರ್ಗಳು ಎತ್ಕಟ್ತಾರ ಅಂತ ಅವನ ಪಾಪ ಅಧ್ಯಕ್ಷ ಅಂತಾನೆ ಹಾಕೋನೆ, ಅವ್ನು ಯಾರೋ ಬ್ಲಾಕ್ ಮನಿ ಏನೋ ಅವನು ಅವ್ನು ಹಾಕಿದ್ದಾನೆ, ನಮ್ಮ ಅಧ್ಯಕ್ಷರು ಡೆಲಿಟ್ ಮಾಡ. ಅಂದ್ರೆ ನೀವು ವಿಡಿಯೋಗಳು ಕೂಡ ಮಾಡಿಸ್ತಾ ಇರೋರು ಕೂಡ ನೀವು ನೀವುಗಳೇ ಲೀಡರ್, ಸೋಕಾಲ್ಡ್ ಲೀಡರ್ಗಳೇ ನನ್ನ ವಿರುದ್ಧವಾಗಿ ಏನೋ ಮಾಡಿಸ್ತಾ ಇರೋದ್ರಿಂದ. ಸೊ ನಿಮ್ಮನ್ನೀಗ ಕರ್ನಾಟಕ ಪೊಲೀಸ್ ಕೈಲಿ ಫಿಕ್ಸ್ ಮಾಡಿಸ್ತಾ ಇಲ್ಲ. ಆಯ್ತಪ್ಪ, ನಾನೇನೋ ನಿನ್ನೆ ಎಫ್ ಐ ಆರ್ ಮಾಡಿಸ್ದೆ, ಸಾವಿರ ಎಫ್ ಐ ಆರ್ ಇವ್ರು ಮಾಡಿದ್ದಾರೆ, ಹ್ಮ್ ಆರ್ ಟಿ ಒ ಅವ್ರನ್ನ ಜೈಲಿಗೆ ಹಾಕ್ಸ್ತೀಯಾ? ಅಂದ್ರೆ ನೀವು ಮಾಡೋ ಅಕ್ರಮ ಅಂತ ಕೇಳಿದ್ರೆ ನೀನು ಏನು ಕಾನೂನು ಮೇಲೆ ತಗೊಂಡ್ಬಿಡ್ತೀವಿ, ನೀವ್ಯಾರು ಭಯ ಬೀಳ್ಬಿಡಿ. ಪಾಪ ಅಲ್ಲಿ ಹಾಳು ಮಾಡ್ರಲ್ಲೋ. ನಾನ್ನೂರು ಆಟೋ ಸೀರೋಗಿದೆ, ನಾನ್ನೂರು ಆಟೋ ಇಂಟು ನಾನ್ನೂರು ಆಟೋ ಇಂಟು ಮೂರು ಪಾಯಿಂಟ್ ಐದು ಲಕ್ಷ ಲೆಕ್ಕ ಹಾಕು, ಎಷ್ಟು ಸಾವಿರ ಕೋಟಿ ಅಸೆಟ್ಸ್, ಇಲ್ಲಿಗಲ್ ಅಸೆಟ್ಸ್ ಸೀಸ್ ಆಗಿದ್ದು. ಪಾಪ ಅವ್ರ ಬಾಯಿಗೆ ಮಣ್ಣಾಕ್ದ, ಇವಾಗ ಇನ್ನೂ ಅವ್ರ ಬಾಯಿಗೆ ಮಣ್ಣಾಕ್ಬೇಕಾ ನೀನು? ನಿನ್ನಂತವ್ರು ಎತ್ಕಟ್ಟಿ ಎತ್ಕಟ್ಟಿ. ನಾನು ಆಟೋ ಡ್ರೈವರ್ಸ್ ಕೇಳೋದೇನು ಅಂತ, ಈ ಯೂನಿಯನ್ ಲೀಡರ್ಸ್ಗಳನ್ನ ಖಂಡಿತ ನಂಬಕ್ ಹೋಗ್ಬಿಡಿ. ಸೋ ಕಾಲ್ಡ್ ಇವರೆಲ್ಲ ಎತ್ಕಟ್ಟಿ ನಿಮ್ ಜೀವನವನ್ನ ಹಾಳು ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಕರೆಕ್ಟ್ ಆಗಿದ್ರೆ ಫೈಟ್ ಮಾಡ್ಬೋದು, ಅಕ್ರಮವಾಗಿದ್ರೆ. ಈಗ ನಿಮ್ಮ ನಿಮ್ ಬಗ್ಗೆ ಏನೂ ಇಲ್ಲ, ಈಗ ಬರ್ತಾ ಇರೋದು ಸೇಟು ಬುಡುಗಳಿಗೆ. ಹ್ಮ್ ಆಮೇಲೆ ಎಲ್ಲ ಮಾಹಿತಿ ಕೊಟ್ಟಿರೋರು ಆಟೋದವ್ರೆ. ಓಕೆ, ಒಂದು ವರ್ಗದ ಆಟೋದವರು ಈ ಅಕ್ರಮಗಳನ್ನು ತಡಿಬೇಕು. ಕನ್ನಡಿಗರು, ನಾನು ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ನಾನೇನಾದ್ರೂ ಈ ಸೋಮನ್ ಜಾಗದಲ್ಲೋ ಅಥವಾ ರಘು ಜಾಗದಲ್ಲೋ ಇದ್ದಿದ್ರೆ, ರಘು ಪೀಸ್ ಆಟೋ ಜಾಗದಲ್ಲಿ ಇದ್ದಿದ್ರೆ, ಒಂದು ನಾ ನಾನೇ ನಿಮ್ ಕೈಯಲ್ಲಿ ನಾನೊಂದಷ್ಟು ದುಡ್ಡು ಹಾಕಿ ನಿಮ್ ಕೈಯಲ್ಲಿ ಸಾವಿರ ಸಾವಿರ ರೂಪಾಯಿ ಮೆಂಬರ್ಶಿಪ್ ಮಾಡಿಸಿ ಒಂದು ಒಂದು ಆಟೋ ಕೋಆಪರೇಟಿವ್ ಸೊಸೈಟಿ ಮಾಡಿಸ್ತಾ ಇದ್ದೆ. ಈ ಸೆಟು ಫೈನಾನ್ಸ್ ಬದಲು ನಿಮ್ಮ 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 ಹೆಸರಲ್ಲೇ ನಿಮ್ಮದೇ ಆದಂತ ಒಂದು ಕೋಆಪರೇಟಿವ್ ಸೊಸೈಟಿಯನ್ನ ಮಾಡಿಸಿ, ಆಟೋ ಕೋಆಪರೇಟಿವ್ ಸೊಸೈಟಿ ಮಾಡಿಸಿ, ನಿಮ್ಮ ಆಟೋಗಳಿಗೆ ಅದೇ ಕೋಆಪರೇಟಿವ್ ಸೊಸೈಟಿಯಿಂದ ಲೆಕ್ಕ ಸರ್ಕಾರದ ಲೆಕ್ಕಾಚಾರದಲ್ಲಿ ಲೆಕ್ಕಾಚಾರ ಇಟ್ಟಾಗೆ ಕಡಿಮೆ ಬಡ್ಡಿ ದರದಲ್ಲಿ, ಅಕಸ್ಮಾತ್ ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಕಟ್ಟಿಲ್ಲ ಅಂದ್ರೂ ಕೂಡ ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಅಲ್ಲಿ ಸೀಸಿಂಗ್ ಏನಾಗಲ್ಲ ಗಾಡಿಗಳು, ಅಥವಾ ನಿಮ್ಮ ಮೇಲೆ ಹೆಚ್ಚಿನ ಬಡ್ಡಿ ಬಡ್ಡಿನೂ ಕೂಡ ಬೀಳಲ್ಲ.
ಈ ತರ ಒಳ್ಳೆ ಕೆಲಸ ಮಾಡಬೇಕು. ಇವರು ಇನ್ಶೂರೆನ್ಸ್ ಮಾಡಿಸ್ತೀವಿ ಅಂತ ಕಮಿಷನ್ ಹೊಡಿಸ್ತಾರೆ, ಯಾಕೆ ಸಬ್ಸಿಡಿ ಕೊಡಿಸ್ಬಾರ್ದು? ಆಟೋದವ್ರಿಗೆ ನಾಲ್ಕೂವರೆ ಸಾವಿರ ಇದೆ, ಸರ್ಕಾರಕ್ಕೆ ಹೇಳಿ ನಿಮ್ಮ ಯೂನಿಯನ್ ಲೀಡರ್ಗಳು ಯಾಕೆ ಸಬ್ಸಿಡಿ ಕೊಡಿಸ್ಬಾರ್ದು? ಒಂದು ಯೂನಿ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ಕಡಿಮೆ ಬಡ್ಡಿ ದರದಲ್ಲಿ ಸೇಟುಗಳನ್ನ ಬಳಸೋದ್ ಬದಲು ನಿಮ್ ಕೈಯಲ್ಲೇ ಒಂದೊಂದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಫಂಡ್ ಹಾಕಿ ಅಥವಾ ನಮ್ಮಂದವ್ರ ಕೈಯಲ್ಲಿ ಒಂದಷ್ಟು ಸ್ಪಾನ್ಸರ್ ಮಾಡಿಸಿ, ಯಾಕಲ್ಲಿ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ನಿಮ್ಮದೇ ಬ್ಯಾಂಕ್ ಮಾಡಿ ನಿಮ್ಗಳನ್ನೇ ಡೈರೆಕ್ಟರ್ ಮಾಡಿ ನಿಮ್ಮದೇ ದುಡ್ಡನ್ನ ನಿಮಗೆ ಬಡ್ಡಿ ಕೊಟ್ಟು ನಿಮ್ಗಳು ಉದ್ಧಾರ ಯಾಕೆ ಮಾಡಬಾರ್ದಾಗಿತ್ತು ಈ ಯೂನಿಯನ್ ಲೀಡರ್ಸು? ಖಂಡಿತ ಇವರ ಮನಸ್ಸಲ್ಲಿ ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ. ಓಕೆ, ನಿಮ್ಮನ್ನ ಸರ್ವನಾಶ ಮಾಡೋಕ್ಕೋಸ್ಕರನೇ ಸೇಟುಗಳ ಹತ್ರ ಫೈನಾನ್ಸ್ ಕೊಡಿಸ್ತಾರೆ. ಮತ್ತೆ ಅದೇ ಸೇಟುಗಳ ಕೈ ಅದೇ ಸೇಟುಗಳಿಗೆ ನೀವು ಕಟ್ಟಿಲ್ಲ ಅಂತಂದ್ರೆ ರಿಕವರಿ ಕೂಡ ಜಪ್ತಿ ಕೂಡ ಅವರೇ ಮಾಡಿ ಎಲ್ಲದರಲ್ಲೂ ಕಮಿಷನ್ ಹೊಡೆಯೋದು. ಇದು ನಿಮ್ಮ ಆಟೋದವರೇ ನಾನು ಹೇಳಿರೋದು. ವಿಚಾರ ಏನೇ ಇರಲಿ, ನಾನು ನಿಮ್ ವಿರೋಧಿ ಅಂತ ಖಂಡಿತ ಅಲ್ಲ. ಈ ಗಲೀಜ್ ಸಿಸ್ಟಮ್ ಅನ್ನ ಕ್ಲೀನ್ ಮಾಡ್ಬೇಕಂತ ಪಣ ತೊಟ್ಟಿರೋ ಒಬ್ಬ ಕನ್ನಡಿಗ, ಹೆಮ್ಮೆಯ ಮಗ. ಆಮೇಲೆ ನಾನು ನಾನು ಯಾವತ್ತೂ ನಿಮ್ಮನ್ನ ವಿರೋಧ ಮಾಡಿಲ್ಲ. ಅಕಸ್ಮಾತ್ ಅಕ್ರಮವಾಗಿ ಮೀಟರ್ ಆಗದಿರೋ ಓಡ್ತಾ ಇದ್ದೀರ ಅಂತ ಒಂದು ವಿಡಿಯೋ ಮಾಡಾಕಿದ್ರೆ, ಬದಲಾವಣೆ ಆಗಿದ್ರೆ ಆಯ್ತು ಆಯ್ತು ಬಿಡು ಜಗಣ ಅಂದಿದ್ರು ಕೂಡ ನಾನು ಅಲ್ಲೇ ಬಿಟ್ಟು ಬಿಡ್ತಾ ಇದ್ದೆ. ಈ ಸೋಮನಂತವರು ತಮ್ಮ ನಾವು ಯೂನಿಯನ್ ನಾವು ಲೀಡರ್ಗಳಂತ ಪ್ರೂವ್ ಮಾಡೋಕ್ಕೋಸ್ಕರ ನಿಮ್ಮಂತವ್ರನ್ನ ಬಲಿ ಕೊಡ್ತಾರೆ. ಈಗ ಸಾವಿರ ಎಫ್ ಐ ಆರ್ ಆಯ್ತಲ್ಲ, ನಾನ್ ನಿನ್ನೆ ಹಾಕ್ಸಿರೋ ಎಫ್ ಐ ಆರ್ ಬಿಟ್ಟಾಕಪ್ಪ ಆಯ್ತು, ನೀ ಅದೇನ್ ಕಿಸ್ಕೊಂತ ಕಿಸ್ಕೋ, ಓಕೆ ಕಟ್ಟು ಮಾಡು, ಎಲ್ಲ ವಿಡಿಯೋ ಕಟ್ಟು ಮಾಡಿ. ಲೈ ಲೈ ಸೋಮ, ಹೊಟ್ಟೆಗೆ ಅನ್ನ ತಿಂತೀಯೋ ಏನ್ ತಿಂತೀಯೋ? ಹಾ ಹೊಟ್ಟೆಗೆ ಅನ್ನ ತಿಂತೀಯ ಏನ್ ತಿಂತೀಯ? ಅವ್ರನ್ನ ಎತ್ಗಟ್ಟಿ ಆಲ್ರೆಡಿ ಆಯ್ತಪ್ಪ. ನಾನೇನೋ ನಿನ್ನೆ ಎಫ್ ಐ ಆರ್ ಮಾಡಿದ್ಕೆ ಏನೋ ನೀವು ವಿಡಿಯೋಗಳನ್ನೆಲ್ಲ ಕಟ್ಟು ಮಾಡಿ ಏನೋ ದೊಡ್ಡದಾಗಿ ಪ್ರತಿಷ್ಠಾ ಲೀಡರ್ ಲವ್ ಈ ತರ ಎತ್ಕಟ್ಟೋದೆಲ್ಲ ಬಿಟ್ಟು ಅವ್ರ ಜೀವನವನ್ನ ನಾಶ ಮಾಡೋದು ಬಿಟ್ಟಾಕು. ಸಾವಿರ ಎಫ್ ಐ ಆರ್ ಆಗಿದೆ, ಅವ್ರಿಗೆ ಅಡ್ವೊಕೇಟ್ ನೀನ್ ಕೊಡ್ತೀಯಾ? ನೀನ್ ಕೊಡ್ತೀಯನೋ ಸೋಮ? ಹ್ಮ್ ಸಾವಿರ ಎಫ್ ಐ ಆರ್ ಮಾಡಿದಾರೆ ಆರ್ ಟಿ ಅವರು, ನಾನ್ನೂರಕ್ಕೂ ಹೆಚ್ಚು ಗಾಡಿ ಸೀಸ್ ಮಾಡಿದ್ದಾರೆ, ಬಿಡಿಸ್ಕೊಡ್ತೀಯಾ? ಈ ಎತ್ಕಟ್ಟ ವ್ಯಾಪಾರನ ನಿಲ್ಸು. ಅಕ್ರಮ ಆಗಿದೆ, ಅದಕ್ಕೋಸ್ಕರ R T O F I R ಮಾಡಿದೆ. ಇದು ಸಿಸ್ಟಮ್ ವರ್ಕ್ ಮಾಡೋದಂಥದ್ದು. ಈಗ ಸಿ ಬಿ ಐಗೆ ಹೋಗಿ ಸಿ ಬಿ ಐಗೆ ಹೋಗಿದೆ, ನೀನೇನು ಅನ್ಕೊಂಡಿದ್ಯಾ? ಆ ನೀನೇನಾದ್ರು ಸೆಟು ಫೈನಾನ್ಸ್ ಕೊಡ್ಸಿದ್ರೆ ಅಥವಾ ರಿಕವರಿನಲ್ಲಿ ಇದ್ರೆ, ಈ ಜಂಜಾಟದಲ್ಲಿ ನೀನಿದ್ರೆ ನಿನಗೂ ಒಂದು ನೋಟಿಸ್ ಬರ್ತದೆ ಸಿ ಬಿ ಐಯಿಂದ. ಹ್ಮ್ ನೀನೇನು ಕಾನೂನಿಗೆ ದೊಡ್ಡನಲ್ಲ. ಇಲ್ಲಿ ಪೊಲೀಸ್ ಅಲ್ಲ, ಸಿ ಬಿ ಐ ಮತ್ತೆ ಇಡಿ ಈ ಸೇಟುಗಳ ಫೈನಾನ್ಸು ಕೊಡಿಸಿದವರು ಎಲ್ಲರೂ ಕೂಡ ಹ್ಮ್ ತನಿಖೆ ಆಗುತ್ತೆ. ನಾನು ಆಟೋ ವಿರೋಧಿ ಅಲ್ಲ, ಬಟ್ ಒಂದೊಂದು ನಿಜ, ಇನ್ನೊಂದಷ್ಟು ಮಾಫಿಯಾಗಳು ವರ್ಕ್ ಮಾಡ್ತಾ ಇದ್ರು, ಸೇಟುಗಳು ದುಡ್ಡು ಕೊಟ್ಟು ದೊಡ್ಡವರಾಗ್ತಾ ಇದ್ರು, ಅದನ್ನ ಕೊಡಿಸಿದವರು ಒಂದಷ್ಟು ಜನ ಕಮಿಷನ್ ಇಸ್ಕೊಂಡು ಜೀವನ ಮಾಡ್ತಾ ಇದ್ರು, ಈ ಸೋಮನಂತವ್ರು ಎತ್ಕಡ್ತಾ ಇದ್ರು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವ್ರ ಮಾತು ಕೇಳಿ, ಇವ್ರು ಸೋಮನಂತವ್ರ ಮಾತು ಕೇಳಿ, ಆ ನಿಮ್ಮ ಯೂನಿಯನ್ ಲೀಡರ್ಗಳ ಮಾತು ಗೊತ್ತಿಲ್ಲ ನನ್ಗೆ. ಯಾಕಂದ್ರೆ ನಾವು ಹುಡುಗ ಹಾಕಿದ್ದ, ನಮ್ಮ ಲೀಡರ್ ಹೇಳಿದ್ರು, ಅಧ್ಯಕ್ಷ ಹೇಳಿದ್ರು, ಅದಕ್ಕೆ ಡೆಲೀಟ್ ಮಾಡಿದೆ ಅಂತ. ಸೊ ವಿಡಿಯೋ ಮಾಡೋಕ್ಕೂ ಕೂಡ ಅಧ್ಯಕ್ಷನೇ ಹೇಳಿರ್ಬೇಕಲ್ವಾ? ಡೆಲೀಟ್ ಮಾಡಕ್ಕೆ ಅಧ್ಯಕ್ಷ ಹೇಳ್ದ ಅಂತಂದ್ರೆ ವಿಡಿಯೋ ಮಾಡೋಕ್ಕೂ ಅಧ್ಯಕ್ಷನೇ ಹೇಳಿರ್ಬೇಕಲ್ಲ.
ನಿಮ್ ಬುಡಕ್ಕೆ ಬರುತ್ತೆ. ಸಿ ಬಿ ಈಗ ಸದ್ಯ ಇಲ್ಲಿವರೆಗೂ ಬರೀ C B I, R T O, traffic ಅವರು ಫೀಲ್ಡ್ಗಳಿದ್ರು. ಈಗ ಸಿ ಬಿ ಐ ಮತ್ತೆ enforcement director, E D, E D and D R I, okay, ಈ ಸೇಟುಗಳಿಗೆ ರುಚಿ ತೋರ್ಸಕ್ಕೆ, ಕಾನೂನು ರುಚಿ ತೋರ್ಸಕ್ಕೆ ಆಲ್ರೆಡಿ ಕಂಪ್ಲೇಂಟ್ ಹೋಗಿದೆ. ಓಕೆ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವಾರಂಟ್ ಎತ್ಕೊಂಡು ಬರ್ತಾರೆ. ಸೋಮ, ನೀ ಏನಾದ್ರು ತಪ್ಪು ಮಾಡಿದ್ರೆ ಈ ಸೆಟುಗಳ ಜೊತೆ ಖಂಡಿತವಾಗಿ ನಿನಗೂ ಕೂಡ under Prevention of Money Laundering Act P M L A ಪ್ರಕಾರ ನಿನಗೂ ಕೂಡ ನೋಟಿಸ್ ಆಗುತ್ತೆ. ಆ ಅಮಾಯಕ ಆಟೋ ಡ್ರೈವರ್ಗಳನ್ನ ಎತ್ಕಟ್ಟೋದನ್ನ ನಿಲ್ಸು. ನನಗೇನು ಇದರಿಂದ ಪ್ರಯೋಜನ ಇಲ್ಲ. ಅದೇನು ಹೇಳ್ತಾರಲ್ಲ, ಬಂಡೆಗೆ ತಲೆ ಹೊಡ್ಕೊಂಡ್ರೆ ತಲೆನೇ ಹೊಡೆದೋಗೋದು, ಬಂಡೆ ಏನೂ ಆಗಲ್ಲ. ಹಂಗಂತ ನಾನು ಪ್ರತಿಷ್ಠಿತ ಪ್ರಶ್ನೆ ಅಂತ ಅನ್ಕೊಂತ ಇಲ್ಲ. ಪ್ರತಿಷ್ಠತೆ ಮಾಡ್ತಾ ಇರೋದು ಓಕೆ ನಿನ್ನಂತ ವ್ಯಕ್ತಿಗಳು ಆ ಆ ಬಡಪಾಯಿ ಆಟೋ ಡ್ರೈವರ್ನ ಎತ್ಕಟ್ಟಿ ಇಡಿ ಸಿ ಬಿ ಐಗೆ ಹೋಗಿದೆ ಅಂತಂದ್ರೆ ಜಸ್ಟ್ ಇಮ್ಯಾಜಿನ್, ಒಂದು ಸಣ್ಣ ಆಟೋ ಬದುಕನ್ನ ಎಲ್ಲಿ ತಂದು ಬಿಟ್ಟಿದ್ದೀರಾ ನಿಮ್ಮಂತವ್ರು ನಿಮ್ಮ ಪ್ರತಿಷ್ಠೆಗೋಸ್ಕರ. ನೀನ್ ಸೇಫ್ ಆಗಿದ್ಯಾ? ಓಕೆ, ಯಾಕೆ ಇಲ್ಲಿವರೆಗೂ ನಿನ್ ಮೇಲೆ ಎಫ್ ಐ ಆರ್ ಯಾಕೆ ಮಾಡಿಸಿಲ್ಲ ಅಂತನ? ಸಿ ಬಿ ಐ ಇದಾರೆ, ಓಕೆ, ಬರ್ತಾರೆ. ಓಕೆ, ನೀನ್ ತಪ್ಪು ಮಾಡಿದ್ರೆ ನೀನು ಕೂಡ ಸೇಟುಗಳ ಜೊತೆ ಒಳಗಡೆ ಹೋಗ್ತೀಯ, ನಿನ್ ಮೇಲೂ ಕೂಡ ಆಗತ್ತೆ. ಬೇಲ್ ತಗೊಳಕ್ಕೆ ಎರಡು ವರ್ಷ ಎರಡು ವರ್ಷ ಕೂಡ ಆಗತ್ತೆ. ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ಕೊಳಕ್ ಹೋಗ್ಬೇಡ. ಆಮೇಲೆ ಈ ಆಟೋದವ್ರನ್ನ ನನ್ನ ವಿರುದ್ಧ ಎತ್ಕಟ್ಟಿ ನಿನ್ಗೆ ಸಿಗಂಥದ್ದು ಏನೂ ಇಲ್ಲ. ನಾನೊಬ್ಬ ಧ್ವನಿ ಮಾಡೋನು, ಎಲ್ಲೇ ತಪ್ಪಾರು ಧ್ವನಿ ಮಾಡಿದ್ದೀನಿ. ಅಲ್ಲಿ ಇಲ್ಲಿ ಆಟೋದಲ್ಲೂ ಕೂಡ ಅಕ್ರಮಗಳು ನಡೀತಾ ಇತ್ತು, ಮೀಟರ್ ಆಗ್ತಾ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ಆಯ್ತಪ್ಪ, ಸಾವಿರ ಕೇಸ್ ಹಾಕಿದಾರಲ್ಲ ಆರ್ ಟಿ ಅವರು, this is not a proof, ಇದು ಪ್ರೂಫ್ ಅಲ್ವಾ ಅಕ್ರಮ ನಡೀತಾ ಇತ್ತು ಅಂತ. ಸಾವಿರ ಎಫ್ ಐ ಆರ್ ಹಾಕಿದ್ದಾರೆ, ನಾನ್ನೂರಕ್ಕೂ ಹೆಚ್ಚು ಆಟೋಗಳು ಸೀಸ್ ಆಗಿದೆ, ಅಕ್ರಮ ಅಲ್ವಾ? ಯಾವುದೇ ಆರ್ ಟಿ ಒ ಮುಂದೆ ನೋಡು, ಸಾವಿರಾರು ಆಟೋಗಳು ಎಫ್ ಸಿ ರಿನ್ಯೂವಲ್ಗಳಿಗೆ ಸಾವಿರಾರು ಆಟೋಗಳು ನಿಂತ್ಕೊಂಡಿದೆ ಅಂದ್ರೆ ಅಕ್ರಮ ಇರ್ಲಿಲ್ಲ. ನಾನು ವಿಡಿಯೋ ಮಾಡಾಕದ್ಮೇಲೆ ನಿಂತ್ಕೊಂಡಿದ್ದಾರೆ ಅಂದ್ಮೇಲೆ ಅಕ್ರಮ ಇತ್ತು ತಾನೆ. ತಪ್ಪಿದ್ರೆ ತಪ್ಪು ಒಪ್ಕೊಳಕ್ ಕೇಳು, ತಪ್ಪು ಒಪ್ಕೊಂಡಿದ್ದೀರಾ. ಪಾಪ ಆಟೋದವ್ರ ಲೈಫ್ಗಳನ್ನ ಮತ್ತೆ ಹಾಳು ಮಾಡಕ್ ಹೋಗ್ಬೇಡಿ ಆಯ್ತಾ. ನಿನ್ನಂತ ವ್ಯಕ್ತಿಗಳಿಂದ ಆ ಆಟೋದವ್ರು ಪಾಪ ಹಾಳಾಗೋಗ್ತಾ ಇದಾರೆ. ನನಗೇನು ಅವ್ರ ಮೇಲೆ ದ್ವೇಷನೂ ಇಲ್ಲ. ನೀವುಗಳೇ ಎತ್ತೆತ್ತು ಕಟ್ಟಿ ಹ್ಮ್ do think ನನ್ನನ್ನ ಸೋಮ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಒಬ್ಬ ರಮೇಶ್ ಜಾರಕಿಹೊಳಿ ಅಂತ ವ್ಯಕ್ತಿ ಆ, ಅಕ್ರಮನ ಎಕ್ಸ್ಪೋಸ್ ಮಾಡಿದ್ಕೆ ಬೆಂಗಳೂರನ್ನೇ ಖಾಲಿ ಮಾಡ್ಕೊಂಡು ಬೆಳಗಾಮಲ್ಲಿ ಕಣ್ಣು ಕಾಣಿಸಿರೋ ಹೋಗ್ಬಿಟ್ಟ. ಒಬ್ಬ ರವಿ ರವಿ ಡಿ ಚನ್ನಣ್ಣವರ್ I P S ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಕ್ಸ್ಪೋಸ್ ಮಾಡಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾಲ್ಕು ಬಾರಿ ಜೈಲ್ಗೆ ಹಾಕ್ಸವ್ರೆ, ಬಟ್ ಹೋರಾಟ ಯಾವತ್ತೂ ಬಿಟ್ಟಿಲ್ಲ. ನನ್ನ ಕಣ್ಣಲ್ಲಿ ನೋಡು, ನಿನ್ಗೆ ಅನ್ಸುತ್ತಾ ನಾನು ಭಯ ಬೀಳ್ತೀನಿ ಅಂತ? ತಪ್ಪು ಮಾಡಿದ್ರೆ ನಾನು ಕ್ಷಮೆ ಕೇಳ್ತೀನಿ, ನಾನು ತಪ್ಪು ಮಾಡಿಲ್ಲ. ಬಟ್ ಆದರೆ ಆ ಬಡಪಾಯಿ ಆಟೋ ಡ್ರೈವರ್ಗಳ ಲೈಫನ್ನ ಹಾಳು ಮಾಡ್ತಾ ಇರೋದು ನಿಮ್ಮಂಥವ್ರು. ಓಕೆ, ಆ ಸೈಡ್ಗಳನ್ನ ಕರ್ಕೊಂಡ್ಬಂದು ಡೆಫಿನೆಟ್ಲಿ ನಿಮ್ಮ ಆಟೋ, ನಮ್ಮ ಆಟೋ ಡ್ರೈವರ್ಗಳಿಗೆ ಹೆಲ್ಪ್ ಮಾಡೋವಂಥ ಸಮಯ ಬರುತ್ತೆ, ನಾನು ಮಾಡ್ತೀನಿ. The day I come, I definitely help them. They need help. ಮಾಫಿಯಾಗಳು help ಬೇಕಾಗಿಲ್ಲ ಕಣ.
ಅವ್ರದ್ದೇ ದುಡ್ಡಲ್ಲಿ ಅವ್ರದ್ದೇ ಒಂದು ಕೋಆಪರೇಟಿವ್ ಸೊಸೈಟಿ ಸೊಸೈಟಿ ಮಾಡ್ಬೋದು. ಅವ್ರಿಗೆ ಸರ್ಕಾರ ಕೇಳಿ ಇನ್ಶೂರೆನ್ಸ್ ಸಬ್ಸಿಡಿ ಕೊಡಿಸ್ಬೋದು. ಓಕೆ, ಕಡಿಮೆ ರೇಟಲ್ಲಿ ಆಟೋ ಕೊಡಿಸ್ಬೋ ಆಟೋ ಕೊಡೋಕ್ಕೆ ನೀವು ಧರಣಿ ಮಾಡ್ಬೋದಾಗಿತ್ತು. ಸಬ್ಸಿಡಿ ಕೊಡೋಕ್ಕೆ ಸರ್ಕಾರಕ್ಕೆ ರೆಪ್ರೆಸೆಂಟೇಷನ್ ಕೊಡ್ಬೋದಾಗಿತ್ತು. ಒಂದು ಆಟೋದವ್ರದ್ದೇ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ಸೇಟು ಫೈನಾನ್ಸ್ ಬಿಟ್ಟು ಆ ಕೋಆಪರೇಟಿವ್ ಸೊಸೈಟಿಯಿಂದ ಅವ್ರನ್ನೇ ಮೆಂಬರ್ ಮಾಡಿ, ಅವ್ರನ್ನೇ ಡೈರೆಕ್ಟರ್ಗಳು ಮಾಡಿ, ಆ ಕೋಆಪರೇಟಿವ್ ಸೊಸೈಟಿಯಿಂದ ಅವ್ರಿಗೆ ಲೋನ್ ಕೊಡಿಸಿ ಅವರ ಜೀವನವನ್ನು ಕಾಪಾಡ್ಬೋದಾಗಿತ್ತು. ಏನೂ ಮಾಡಲಿಲ್ಲ. ಹೇಳ್ಕೊಳಕ್ಕೆ ನೀವೆಲ್ಲ ಲೀಡ್ರು, ಎತ್ಕಟ್ಟೋ ಲೀಡ್ರುಗಳು. ಕಟ್ರಪ್ಪ, ಕಟ್ಟಿ. ಓಕೆ, ಏನೇ ಆಟೋ ಡ್ರೈವರ್ಗಳೇ, ಈ ಆಟೋ ಲೀಡರ್ಗಳ ಮಾತು ಕೇಳ್ಕೊಂಡು ನೀವು ನಿಮ್ಮ ಲೈಫನ್ನು ಹಾಳು ಮಾಡ್ಕೊಂಬೇಡಿ. ನಿಮ್ಮ ಮೇಲೆ ನನಗೆ ಯಾವುದೂ ದ್ವೇಷ ಇಲ್ಲ, ಕೋಪನೂ ಇಲ್ಲ. ಒಂದಷ್ಟು ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡಾಕಿದ್ದೀರಾ ಎಲ್ಲ ಒಂದು ಕಡೆ. ಅದನ್ನು ನೋಡಿದಾಗ ನನಗೂ ಕೂಡ ಬೇಜಾರಾಗುತ್ತೆ. ಯಾಕಂದ್ರೆ ನಿಮ್ಮ ಹೆಂಡತಿ ಮಕ್ಳಿದ್ದಂಗೆ ನಮ್ಮ ಹೆಂಡತಿ ಮಕ್ಕಳು ಸಹ ಇರೋದು. ಓಕೆ, ನನ್ನ ವಿಚಾರಕ್ಕೆ ಬಂದರೆ ಪರವಾಗಿಲ್ಲ, ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ಹ್ಮ್ ನಾನು ಜಗದೀಶ್ ಹೋಗಿ ಹ್ಮ್ ನಾನು ಏನು ಅಂತ ತೋರಿಸ್ಬೇಕಾಗತ್ತೆ ಕಾನೂನು ರೀತಿನಲ್ಲಿ. ದಯಮಾಡಿ ಇಂಥವ್ರ ಮಾತು ಕೇಳಿ ಏನು ಅಕ್ರಮ ಮಾಡ್ಕೊಳಕ್ ಹೋಗ್ಬಿಡಿ. ಧನ್ಯವಾದಗಳು. ನಿಮ್ಮ ಒಳಿತಿಗೆ ಇದನ್ನು ಹೇಳ್ತಾ ಇರೋದು, ಬೇರೆ ಏನೂ ಇಲ್ಲ. Thanks a lot. Love you all. Love you auto Raja.